1960ರ ದಶಕದ ಕೊನೆಯ ಅವಧಿಯೊಳಗೆ 1970ರ 70ನೇ ದಶಕದ ಪ್ರಾರಂಭದ ದಿನಗಳಲ್ಲಿ ಓಶೋರಿಗೆ ನಾನು ಭಾಳ ನಿಕಟವರ್ತಿಯಾಗಿದ್ದೆ. ಯಾಕೋ ಏನೋ ಹೆಂಗೋ ನನಗೆ ಗೊತ್ತಿಲ್ಲ. ಅವರು ನನ್ನ ಭಾಳ ಹಚ್ಕೊಂಡಿದ್ದರು. ನಾನು ಅವರನ್ನು ನನ್ನ ಪರಮಗುರು ಅಂತ ಒಪ್ಪಿಕೊಂಡಿದ್ದೆ. ನಾನು ಎಷ್ಟೋ ಗುರುಗಳ ಹತ್ರ ಆಧ್ಯಾತ್ಮ ಮತ್ತು ಯೋಗ ಮತ್ತು ತಾಂತ್ರಿಕ ವಿದ್ಯೆಗಳನ್ನು ಕಲಿತರೂ ಕೂಡ ಯಾಕೋ ಅವ್ರನ್ನೆಲ್ಲ ಮೀರಿ ಓಶೋ ನನ್ನ ಮನಸ್ಸನ್ನು ಆಕ್ರಮಣ ಮಾಡಿಕೊಂಡು ಬಿಟ್ಟಿದ್ದರು. ನನ್ನ ಮನಸ್ಸು ಅವರ ಸತ್ಸಂಗಕ್ಕಾಗಿ, ಅವರ ಪ್ರವಚನಕ್ಕಾಗಿ, ಅವರ ಕಣ್ಣೋಟಕ್ಕಾಗಿ ದುಡಿತಾ ಇರ್ತಿತ್ತು. ಅವರು ನನ್ನನ್ನು ಅಷ್ಟೇ ಅಪ್ಯಾಯಮಾನವಾಗಿ ವಾತ್ಸಲ್ಯದಿಂದ ಕಾಣ್ತಾಯಿದ್ರು. ಪ್ರಾರಂಭದಲ್ಲೇ ಅವರು ಯಾವಾಗ ಕುಜವಾಡದಿಂದ, ಮಧ್ಯಪ್ರದೇಶದಿಂದ ಬಂದರು, ಅವ್ರು ಎಲ್ಲೆಲ್ಲ ಮಾಡಿದರು. ಅದಕ್ಕಿಂತ ಮುಂಚೆ ಅವ್ರು 70ರಕ್ಕಿಂತ ಮುಂಚೆನೇ ಬರ್ತಿದ್ರಂತೆ ಅವರು. ಬಟ್ 70ರ ಆಸುಪಾಸಿನೊಳಗೆ, 70ರ ದಶಕದ ಪ್ರಾರಂಭದೊಳಗೆ ಅವರು ವುಡ್ಲ್ಯಾಂಡ್ಸ್ ಅಪಾರ್ಟ್ಮೆಂಟ್ ಅಂತಿತ್ತು, ವುಡ್ಲ್ಯಾಂಡ್ಸ್ ಅಪಾರ್ಟ್ಮೆಂಟ್ ಅಂತ ತಿಳ್ಕೊಂಡು ಅಲ್ಲಿ ಅವರು ಪ್ರವಚನ ಮತ್ತು ಸಾಧಕರ ಜೊತೆ ಸತ್ಸಂಗ ಅವರೆಲ್ಲ ಮಾಡ್ತಿದ್ರು. ಭಾಳ ಒಂದು ಬೆಸ್ಟ್ ಅಪಾರ್ಟ್ಮೆಂಟ್ ಅದು ಆಗಿನ ಕಾಲದ ವುಡ್ಲ್ಯಾಂಡ್ಸ್ ಅಪಾರ್ಟ್ಮೆಂಟು. ಆದರೆ ಸೀಮಿತ ಪರ್ಮಿಷನ್ ಸಿಗ್ತಿತ್ತು, ಸೀಮಿತ ಪ್ರವೇಶ ಇರ್ತಿತ್ತು. ಎಲ್ಲರಿಗೂ ನೇರವಾಗಿ ಅವರನ್ನು ಭೇಟಿ ಆಗ್ತಕ್ಕಂಥ ಅವಕಾಶ ಆಗಲೇ ಇರಲಿಲ್ಲ. ಅಲ್ಲಿಂದ ಹಿಡ್ಕೊಂಡು 1986 ಪೂನಾಕ್ಕೆ ಹೋಗಿ ಅವ್ರು ಸೆಟ್ಲ್ ಆಗೋ ಮಟ್ಟ ನಾನು ಕೊನೆಗೆ ಅವ್ರನ್ನ ಅಟೆಂಡ್ ಮಾಡಿದ್ದು ಜುಹು ಬೀಚ್ ಸಮೀಪ ಇರ್ತಕ್ಕಂಥ ಸುಮಿಲಾ ಅಂತಿಕೊಂಡು, ಅದು ಬಹುಶಃ ಸುಮಿಲಾ ಅಂತಿಕೊಂಡು ಹೌಸ್ನೊಳಗೆ ಅವರ ಪ್ರವಚನಗಳನ್ನು ಕೇಳಿದ್ದೆ ನಾನು. ಈ ಅವಧಿಯೊಳಗೆ ಎಷ್ಟೊಂದು ಪ್ರವಚನಗಳನ್ನು, ಸುಮಾರು 100-120ರ ಕನಿಷ್ಠ ಅವರ ಪ್ರವಚನಗಳನ್ನು, ಸತ್ಸಂಗಗಳನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಅವರು ಹೇಳ್ತಕ್ಕಂಥ ರೀತಿ, ಆನಂತರ ಅವರ ಕಣ್ಣೋಟ, ಅವರ ಬಾಯಿಂದ ಬರ್ತಕ್ಕಂಥ ಹಾವಿನ ಥರ, ಹಾವು ಹೆಂಗೆ ಬುಸ್ ಅಂತಿತ್ತು ಹಂಗೆ ಅವರು ದಿಸ್ ಅನ್ನೋರು. ಅವರು ಎಸ್ ಬಂತಿಲ್ಲೋ ಅದು ಹಾವಿನ ಶಬ್ದ ಬಂದಂಗೆ ಬರ್ತಿತ್ತು ಅದು. ಮತ್ತು ಕಣ್ಣು ನೋಡಿದ್ರಪ್ಪ ಅಂತಂದ್ರೆ ನನಗೆ ಅದ್ರೊಳಗೆ ಮುಳುಗಿ ಹೋಗ್ಬಿಡ್ತೀರಿ ಎಲ್ಲರೂ. ಅದು ಅರ್ಜುನ ಸಂಮೋಹನಾಸ್ತ್ರ ಬಿಟ್ಟ ಕೌರವರ ಸೈನ್ಯದ ಮೇಲೆ ಅಂತ ನಾ ಕೇಳ್ತಿದ್ದೀವಿ ಮಹಾಭಾರತದೊಳಗೆ. ಅವರು ಪ್ರವಚನ ಶುರುವಾಗನ ಅವರ ಪ್ರವೇಶ ಹಿಡ್ಕೊಂಡು, ಅವರ ಆಮಂತ್ರಣ ಮಾಡ್ಕೊಳ್ಳೋದು ರೀತಿ ಹಿಡ್ಕೊಂಡು, ಸ್ವಾಗತ ಮಾಡೋದು ರೀತಿ ಹಿಡ್ಕೊಂಡು ಏನು ವಾತಾವರಣ ಕ್ರಿಯೇಟ್ ಆಗಿತ್ತಪ್ಪ ಅಂತಂದರೆ ಎಲ್ಲರೂ ಒಂದು ಸಂಮೋಹನಾಸ್ತ್ರದ ಬಲಿಯೊಳಗೆ ಸಿಕ್ಕೊಂಡ್ಬಿಡ್ತಿದ್ರು. ಓಶೋ ಕಣ್ಣಿಗೆ ಕಾಣೋ ಭಗವಂತ ಅಂತ ಎಲ್ಲರ ಮನಸ್ಸು ಒಪ್ಕೊಂಡ್ಬಿಡ್ತಿತ್ತು. ಇಡೀ ಮನಸ್ಸು ಏಕಾಗ್ರಚಿತ್ತವಾಗಿ ಓಶೋ ಅವರ ಧ್ವನಿಯನ್ನು ಕೇಳಲಿಕ್ಕೆ ಕಾತರಿಸ್ತಿತ್ತು. ನಂದೊಬ್ಬಂದೇ ಅಲ್ಲ, ಎಲ್ಲರ ಹಣೆ ಬರ ಇಷ್ಟೇ ಇತ್ತು. ಅವ್ರು ಹೇಳ್ತಕ್ಕಂಥ ರೀತಿ ಮಾತ್ರ ಅನನ್ಯ. ಎಷ್ಟರ ನಾಲೆಜ್ ಇದೆಯಪ್ಪ ಅಂತಿದ್ದೆ ನಾನು. ನಾನು ಅವರಂತ ಆಗಬೇಕು ಅನ್ನಿಸ್ತಿತ್ತು ಅವಾಗ. ಅವರಂಗೆ ಸ್ಟೈಲ್ ಮಾಡೋಕ್ಕೆ ಹೋದೆ, ಅವರಂಗೆ ಅನುಕರಣೆ ಮಾಡೋಕ್ಕೆ ಹೋದೆ, ನನ್ನ ಕಡೆ ಸಾಧ್ಯ ಆಗಲಿಲ್ಲ ಮುಂದೆ. ಯಾಕಂದ್ರೆ ನಾನು ಒಬ್ಬ ಗುರು ಆಗಿಬಿಟ್ಟಿದ್ದೆ. 1964ರಿಂದನೇ ನಾನು ಗುರು ಆಗಿಬಿಟ್ಟಿದ್ದೆ. ಹೇಗೋ ಏನೋ ನನಗೆ ಅದು ಗೊತ್ತಿಲ್ಲ. ಸುಮ್ಮನೆ ನಾನು ಬಾಲ್ಯದ ಅವಧಿಯೊಳಗೆ ನಾನು ಸ್ಟೂಡೆಂಟ್ ಇದ್ದಾಗನೇ ನನ್ನ ಗೆಳೆಯರಿಗೆ ಕಲಿಸ್ಲಿಕ್ಕೆ ಹೋಗಿ, ನನ್ನ ಗೆಳೆಯರೇ ಕಲಿಸ್ತಾ ಕಲಿಸ್ತಾ ನನ್ನ ಗುರುಗಳಿಗೆ, ಅಂದ್ರೆ ನನಗೆ ಶಿಕ್ಷಣ ಕೊಡ್ತಕ್ಕಂಥ ಗುರುಗಳಿಗೆ ಕಲಿಸೋಕೆ ಶುರು ಮಾಡಿದ್ದೆ ನಾನು. ಹೀಗಾಗಿ ಹೇಗೋ ಏನೋ ನನಗೊಬ್ಬ ಯೋಗ ಗುರು ಹುಟ್ಟಿಬಿಟ್ಟಿದ್ದ ಅವಾಗ. ಮುಂದೆ ಅದು ಬೆಳೀತಾ ಬೆಳೀತಾ ಬಂತು. ಆದರೆ ಅನ್ನಿಸ್ತದ, ಹಿಂದಿಂದೆಲ್ಲ ನೆನೆಸಿದಾಗ ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತದ, ಏನಿದು ನನ್ನ ಬದುಕು ಅಂತ ತಿಳ್ಕೊಂಡು. ಸೊ ಅದು ಏನೇ ಇರಲಿ, ಓಶೋರ್ ಚಾಪು ಈಗಲೂ ಕೂಡ ನನ್ನ ಮೇಲೆ ಅದ. ಅವರು ಪ್ರವಚನವನ್ನು ಎಷ್ಟು ಚಂದ ಕೊಡ್ತಿದ್ರು, ಏನು ಉಪಮೆ, ಏನು ಅಲಂಕಾರ, ಅಕ್ಯುರೇಟ್ ಉದಾಹರಣೆ ಕೊಡ್ತಿತ್ತು. ಮತ್ತು ಅವರು ಹೇಳ್ತಕ್ಕಂಥ ಪ್ರತಿ ಪ್ರಸಂಗಕ್ಕೆ ಸಂಪೂರ್ಣ ಅದಕ್ಕಾಗೇ ಆ ಉದಾಹರಣೆ ಐತೆ ಅಂತ ಅನಿಸ್ತಿತ್ತು ನನಗೆ ಆ್ಯಕ್ಚುಲಿ. ಒಂದು ಸಲ ಅವರು ನಾನು ಎಂಜಾಯ್ ಮಾಡಿದ ಕೆಲವು ಪ್ರವಚನಗಳಲ್ಲಿ ಒಂದು ಪ್ರವಚನ ಅತ್ಯಂತ ಅದ್ಭುತ ಅನ್ನಿಸ್ತದೆ. ಏನು ಮನುಷ್ಯನ ಸೈಕಾಲಜಿ ಬಗೆಗೆ ಅವ್ರು ಹೇಳ್ತಿದ್ರು. ಏನು ಒಂದು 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 ಉದಾಹರಣೆ ಕೊಟ್ಟರು ಅವರು. ಒಬ್ಬ ಯಾರೋ ಬೋಟ್ನೊಳಗೆ ಪ್ರಯಾಣ ಮಾಡ್ತಿದ್ದಂತ, ಎಲ್ಲರೂ ಇವರೊಬ್ಬರೇ ಅಲ್ಲ, ಎಲ್ಲರೂ ಕೂಡ ಇವನು ಪ್ರಯಾಣ ಮಾಡ್ತಿದ್ದಂತ. ಇದ್ದಕ್ಕಿದ್ದಂತೆ ಸಮುದ್ರದ ಮಧ್ಯ ಒಂದು ತುಫಾನ್ ಎತ್ತಂತ, ಬಿರುಗಾಳಿ. ಬಿರುಗಾಳಿ ಬಿಟ್ಟಾಗ ಸಮುದ್ರದ ಅಲೆಗಳು, ದೊಡ್ಡ ದೊಡ್ಡ ಉಬ್ಬರ ಅಲೆಗಳು ಏಳಲಿಕ್ಕೆ ಶುರು ಆಯಿತು. ಆ ಅಲೆಗಳು ಎದ್ದೆದ್ದು ಆ ಬೋಟ್ನೊಳಗೆ ನೀರು ಬಂದು ಬಂದು ಇನ್ನೇನು ಬೋಟನ್ನು ತುಂಬ ಹೊಯ್ದಾಡಿಸ್ತಾ ಇತ್ತು ಶುರು ಮಾಡ್ತಂತೆ. ಆವಾಗ ಅಲ್ಲಿ ಒಬ್ಬ ಅತ್ಯಂತ ಶ್ರೀಮಂತ ವ್ಯಾಪಾರಿ, ಎಲ್ಲಿ ಹೋಗಿದ್ನೋ ಗೊತ್ತಿಲ್ಲ, ಯಾವುದೋ ಒಂದು ಪ್ರಾಚ್ಯ ದೇಶಗಳಿಗೆ ಬಹುಶಃ ವ್ಯಾಪಾರಕ್ಕೇನು ಹೋಗಿರಬೇಕು, ಅದು ಬರ್ತಾ ಇದ್ದಂತೆ ವಾಪಸ್ಸು.
ಬರ್ತಾ ಇರಬೇಕಾದ್ರೆ ಈ ತುಫಾನ್ ಎತ್ತು, ಎಲ್ಲರೂ ಗಾಬರಿ ಆದರು, ಎಲ್ಲರೂ ದೇವ್ರ ನಮಸ್ಕಾರ ಮಾಡಿದರು, ನೆನೆಸ್ಕೊಂಡ್ರು, ಹೆಂಗಾರ ಮಾಡಿ ಉಳಿಸು ಕಾಪಾಡು ಅಂತ ರಕ್ಷಿಸು ಅಂತ ಬೇಡಿಕೊಂಡ್ರು. ಬೇಡಿಕೊಳ್ಳೋಣ ಅದ್ರಾಗ ಒಬ್ಬ ಶ್ರೀಮಂತ ಏನಿದ್ನಲ್ಲ ಅವ ತಕ್ಷಣ ತನ್ನ ಜೀವ ಉಳಿದ್ರೆ ಸಾಕು ಅಂತ ತಿಳ್ಕೊಂಡು ಒಂದು ಬೇಡ್ಕೊಂಡ, ಪರಮಾತ್ಮ ನೀನು ಈ ತುಫಾನನ್ನು ಕಡಿಮೆ ಮಾಡಿ ನನ್ನನ್ನು ಸುರಕ್ಷಿತವಾಗಿ ದಂಡಿಗೆ ಮುಟ್ಟಿಸಿದ್ರಪ್ಪ ಅಂತಂದ್ರೆ ನನ್ನ ಮಣಿ ಮಾರಿ, ಅರಮನೆ ಅಂತ ನನ್ನ ಮರಿ ಮಾರಿ ನಿನಗೆ ಹುಂಡಿಗೆ ಹಾಕ್ತೀನಿ ಅಂತ ತಿಳ್ಕೊಂಡು ಕೇಳ್ಕೊಂಬಿಟ್ಟ. ವಿಚಿತ್ರ ಅಂದ್ರೆ ತುಫಾನ್ ನಿಂತು ಬಿಡ್ತಂತ, ಉಬ್ಬರ ಇಳಿತಗಳು ಕಮ್ಮಿ ಆದವು ಅಂತ. ಆ ನಂತರ ತೆರೆಗಳು ಕಮ್ಮಿ ಆದವು, ಸಣ್ಣಗೆ ಸುರಕ್ಷಿತವಾಗಿ ಅವರೆಲ್ಲರೂ ದಡವನ್ನು ಮುಟ್ಟಿದ್ರಂತ. ಅದು ಯಾರ ಪುಣ್ಯನೋ ಇವ ಕೇಳಿಕೊಂಡಿದ್ದಕ್ಕೋ ಏನು ಯಾರಿಗೂ ಗೊತ್ತಿಲ್ಲ. ಸಮುದ್ರ ದಂಡೆಗೆ ಬಂದ, ಬೋಟ್ನಿಂದ ಇಳಿದ, ದೇವರ ಅಂತ ಕೂಗಿದ, ಉಳಿಸಿದ್ದಕ್ಕೆ ನಿನಗೆ thanks ತಂದೆ ಅಂದ. ಆದ್ರೆ ಮುಂದೆ ಬಂದ, ಅವನ ಇದು ಗೊತ್ತಾಗಿತ್ತು, ಸಮುದ್ರದಲ್ಲಿ ಹೆಚ್ಚಾಗಿ ಸಮುದ್ರ ದೂರ ಇವನ್ನ ರಿಸೀವ್ ಮಾಡಿಕೊಂಡು ಬಂದಂಥ ಅವನ ಬಂಧು ಬಾಂಧವರು, ವ್ಯಾಪಾರಿಗಳ ಸಂಬಂಧಿಕರು, ಆ ವ್ಯಾಪಾರಿ ಸಂಬಂಧಿಕರು ನೋಡ್ತಾ ಇದ್ರಲ್ಲ, ಅವ್ರು ಬಂದ ಕೂಡ ಅವರು ಕೂಡ ಆತ ಸುರಕ್ಷಿತವಾಗಿ ಬಂದಿದ್ದಕ್ಕೆ ಅವನಿಗೆ ಅಭಿನಂದನೆ ಸಲ್ಲಿಸಿ ಮನೆ ಕರ್ಕೊಂಡು ಹೋದ್ರಂತ. ಮನೆ ಕರ್ಕೊಂಡು ಹೋದ ಕೂಡ ಗೊಳೋ ಅಂತ ಅಳಕತ್ತಿದ್ದಂತ, ಗೊಳೋ ಅಂತ ಅಳಕತ್ತಿದ್ದ. ಯಾಕೆ ಅಳ್ತಾ ಇದ್ದೀರಿ ಅಂತಿಕೊಂಡು ಅವರ ಬಂಧು ಬಾಂಧವರು ಆಪ್ತೇಷ್ಟರು ಕೇಳಿದ್ರಂತ, ನಾನು ಸ್ವಲ್ಪ ಭಾಳ ತಪ್ಪು ಮಾಡಿದೆ ಅಂತ. ಏನು ತಪ್ಪು ಮಾಡಿದ್ರಿ? ಇಲ್ಲ, ಸಮುದ್ರದೊಳಗೆ ಅಲೆಗಳು ಎದ್ದು, ಸಮುದ್ರ ಏನೋ ಇದು ಎದ್ದುವಲ್ಲ, ಬೋಟು ಮುಳುಗಾಕ ಹತ್ತಿತ್ತು. ಆದರೆ ಆ ಕ್ಷಣಕ್ಕೆ ನಾನು ಗಾಬರಿ ಆಗಿ ದೇವರಿಗೆ ನಾನು ಒಂದು ಹರಕೆ ಹೊತ್ತೆ, ಹರಕೆ ಹೊತ್ತೆ. ಏನು ಹೇಳ್ಕೊಳ್ಳೆ, ಹೆಂಡತಿಗೆ ತನ್ನ ಆಪ್ತೇಷ್ಟರಿಗೆ ಹೇಳಿದ, ಹಿಂಗೆ ಬೇಡ್ಕೊಂಡ್ಬಿಟ್ಟೆ, ಈ ಮಣಿ ಮಾರಿ, ಅರಮನೆನೇ ಅದು, ಒಂದೋ ಹಳೆ ಕಾಲದ ಅರಮನೆಯನ್ನು ಈ ವ್ಯಾಪಾರಿ ಪರ್ಚೇಸ್ ಮಾಡಿಬಿಟ್ಟಿದ್ದ. ಅವತ್ತಿನ ಕಾಲಕ್ಕೇ ಎಷ್ಟೋ ಲಕ್ಷ ರೂಪಾಯಿಗಳು, ಅವತ್ತಿನ ಕಾಲಕ್ಕೇ ಇಂಥ ಮನೆಯನ್ನು ಮಾರಿ ನಾನು ಹುಂಡಿ ಹಾಕ್ತೀನಿ ಅಂತ ಹೇಳ್ಬಿಟ್ನಲ್ಲ, ನಾನು ತಪ್ಪು ಮಾಡಿದೆ ಅನಿಸುತ್ತೆ, ನಾನು ದುಡುಕಿದೆ ಅನಿಸುತ್ತೆ, ನಾನು ಇನ್ನೂ ಸ್ವಲ್ಪ ಕಾಯಬೇಕಾಗಿತ್ತು, ಪಟ್ನ ನಾ ಎಂಥ ತಪ್ಪು ಮಾಡಿಬಿಟ್ಟೆ, ಏನು ಮಾಡೋದು ಅಂತ ಮಾನಸಿಕ ಆಗಿಬಿಡ್ತು. ಅದ್ರಾಗ ಇವ ಮಾನಸಿಕ ಮಾಡಿಕೊಂಡು ಬೆಡ್ ಮ್ಯಾಗ ಮಕ್ಕೊಂಡ್ಬಿಟ್ಟದ್ದು ನೋಡಿಕೊಂಡು ಅವನ ಆಪ್ತೇಷ್ಟರೊಳಗೆ ಒಬ್ಬರು ಅವನ ಕಿವ್ಯಾಗ ಏನೋ ಸಲಹಾ ಕೊಟ್ರಂತ. ಅವನಿಗೆ ಭಾರಿ ಖುಷಿಯಾಗಿಬಿಡ್ತು, ಭಾರಿ ಖುಷಿಯಾಗಿಬಿಡ್ತು, ಇದು ಬರೋಬ್ಬರಿ ಅದ ಅಂತಂತ.
ಹಾಂ, ಈಗ ನನ್ನ ಚಿಂತೆ ನೀನು ಹೋದ್ ಕಳಿಸಿದೆಪ್ಪ ನೀನು, ನಿನಗೆ thanks ಅನ್ನಂತ. ಮುಂದೆ ಮಾರನೇ ದಿವಸ ಒಂದು ದೊಡ್ಡ ಫಲಕ ಮನೆ ಮುಂದೆ ಬಿತ್ತಂತ, ಈ ಮನೆ ಮಾರಾಟಕ್ಕಿದೆ, ಈ ಅರಮನೆ ಮಾರಾಟಕ್ಕಿದೆ ಅಂತಕೊಂಡು ದೊಡ್ಡ ಬೋರ್ಡು ಹಾಕಿಸಿಬಿಟ್ನಂತ. ಇದು ಅವನು ಕೊಟ್ಟ ಸಲಹೆನು ಏನು, ಅವ ಏನು ಒಟ್ಟು ಏನು ಡಿಸಿಷನ್ ಹೆಂಗೆ ಬಂತು ಗೊತ್ತಿಲ್ಲ, ಅವ ಮಾತಾಡಿದ್ದಂತೂ ಖರೆ. ಗೆಳೆಯ, ಮನೆ ಮಾರಾಟಕ್ಕಿದೆ. ಎಲ್ಲರೂ ಗಾಬರಿ ಆಗ್ಬಿಟ್ರು. ಇಂಥ ಅರಮನೆ ಮಾರಾಟಕ್ಕಿದೆಯಾ? ಇವನಿಗಿದ್ದರು ಶ್ರೀಮಂತರಿದ್ರಲ್ಲ ಅವರು, ನಾ ಮುಂದು ನೀ ಮುಂದು ಅಂತಕೊಂಡು ಅರಮನೆ ಮಾರಾಟಕ್ಕಿಟ್ಟರೆ ನಾ ತೊಗೊಳಕ್ಕೆ ಬಂದ್ರಂತ. ಏನು ರೇಟ್ ಹೊಡೀರಿ ಹೊಡೀರಿ ಅಂತ ಅಂದ್ರಂತ. ಹಂಗಲ್ಲ, ಅರಮನೆ ಮಾರಾಟಕ್ಕಿದೆ, ಆದರೆ ಅದು ಕೇವಲ 11 ರೂಪಾಯಿ ಅನ್ನಂತ. ಅಯ್ಯೋ, ಮತ್ತು ಎಲ್ಲರೂ ತಯಾರಾದ್ರಂತ. 11 ರೂಪಾಯಿ, 11 ರೂಪಾಯಿನ ನಾ ತೊಗೊತೀನಿ, ನೀ ತೊಗೊತೀನಿ, ಬರೀ 11 ರೂಪಾಯಿ ಇಡೀ ಅರಮನೆ. ಗಾಬರಿ ಆದ್ರಂತ. ಹಂಗಲ್ಲ, ಮತ್ತು ಏನು ಹಂಗಲ್ಲ, ಈ ಅರಮನೆ ಯಾರು ತೊಗೋಬೇಕಂತಿರಲ್ಲ, ಇದ್ರ ಮಗ್ಗಲ ಒಂದು ಬೆಕ್ಕು ಕಟ್ಟಿನಲ್ಲ, ಆ ಬೆಕ್ಕನ್ನು ಖರೀದಿ ಮಾಡಬೇಕು, ಆ ಬೆಕ್ಕನ್ನು ಖರೀದಿ ಮಾಡಬೇಕು ಅಂತಂತ. ಮತ್ತು ಹೆಂಗೆ ಆ ಬೆಕ್ಕಿನ ಬೆಲೆ ಏನು ಅಂತಂದ್ರೆ, ಆ ಬೆಕ್ಕಿನ ಬೆಲೆ 12 ಕೋಟಿ ರೂಪಾಯಿ. ಆ ಬೆಕ್ಕಿನ ಬೆಲೆ 12 ಕೋಟಿ. ಈ ಬೆಕ್ಕು ಯಾರು ತೊಗೊಂತಾರ, ಬರೀ 11 ರೂಪಾಯಿಗೆ ಈ ಅರಮನೆ ಅವ್ರಿಗೆ ಹೋಗುತ್ತೆ. ಯಾರಿದ್ದೀರಿ? ಕೊನೆಗೆ ಅವ ಎಲ್ಲರಿಗೂ ಗೊತ್ತಂತ, ಯಪ್ಪ ಎಷ್ಟು ಶಾನೆ ಅದ ನೀವ, ಎಷ್ಟು ಇದು ಭಾಳ ಚಾಣಾಕ್ಷದ ಅಂತ ತಿಳ್ಕೊಂಡ್ರಂತ. ಅದು ತೊಗೋಬೇಕಾದವರು ತೊಗೊಂಡ್ರಂತ. ಈಗ ಅವ ದೇವ್ರಿಗೆ ಕೇಳಿದ್ನಂತ, ಮನೆ ಮಾರಾಟಕ್ಕಾಯಿತು, 11 ಕೋಟಿ ಹೋಯ್ತು, ಕೋಟ್ಯಾನುಗಟ್ಟಲೆ ರೊಕ್ಕ ಬಂದು ಮನೆ ಮಾರಲೇಬೇಕಾಗಿತ್ತು. ಅವನು ಬಂದು ಕೇಳ್ಕೊಂಡಿದ್ದ, ಮನೆ ಮಾರ್ತು, 11 ರೂಪಾಯಿಗೆ ಮಾರ್ತದು. ದೇವ್ರ, ನಾ ಅವತ್ತು ಸಮುದ್ರದಾಗ ಬೋಟ್ ಮುಳುಗೋ ಟೈಮ್ದಾಗ ನಿನಗೆ ಕೇಳ್ಕೊಂಡಿದ್ದೆ, ಹರಕೆ ಹೊತ್ತೆ, ನನ್ನ ಅರಮನೆ ಅಂತ, ನನ್ನ ಅರಮನೆ ಮಾರಿ ನಿನಗೆ ಹುಂಡಿ ಹಾಕ್ತೀನಿ ಅಂತ ತಿಳ್ಕೊಂಡು ನಾನು ನಿನಗೆ ಮಾತು ಕೊಟ್ಟಂಗೆ ನಡ್ಕೊತಾ ಇದ್ದೀನಿ ತಂದೆ. ಅರಮನೆ ಮಾರೀನಿ, ಆ 11 ರೂಪಾಯಿ ಅರಮನೆದು ಬಂದದ, ಇದು 11 ರೂಪಾಯಿ ನಿನ್ನ ಹುಂಡಿಗೆ ಹಾಕ್ತೀನಿ, ಏನು ಬೆಕ್ಕು ಮಾರಿದೈತಲ್ಲ ಅದನ್ನು ಇಟ್ಕೊತೀನಿ ತಂದೆ, thank you ತಂದೆ ಅಂತ ತಿಳ್ಕೊಂಡು ಹೇಳಿದಂತ. ಇಷ್ಟು ಚಂದನ ನಾನು ಹೇಳಿದ್ದು ಏನೂ ಅಲ್ಲ ಇದು. ಇಷ್ಟು ಚಂದ ಓಶೋರು ಹೇಳ್ತಿದ್ರು, ಅಷ್ಟರು ಗೋಳ್ ಅಂತ ನಗ್ತಿದ್ರು, ಎಂಜಾಯ್ ಮಾಡ್ತಿದ್ರು. ಅವರ ಪ್ರತಿ ಶಬ್ದವನ್ನು, ಪ್ರತಿ ವಾಕ್ಯವನ್ನು, ಅವರ ಒಂದು ಬಾಯಿಂದ ಬರ್ತಕ್ಕಂಥ ಒಂದು ಅವರ ಕಣ್ಣಾಗ ಏನಿರ್ತಿತ್ತು ಹಾಸ್ಯ ಮತ್ತು ಎಲ್ಲ ಅನೇಕ ಎಲ್ಲ ಭಾವನೆಗಳು ಅವ್ರ ಕಣ್ಣಾಗ ತುಂಬಿರ್ತಿತ್ತು, ಅವರ ಶಬ್ದಗಳು ತುಂಬಿರ್ತಿತ್ತು. ಎಲ್ಲರೂ ಅವ್ರ ಕಡೆನೇ ಕಾನ್ಸಂಟ್ರೇಷನ್ ಮಾಡಿ ಅವರ ಪ್ರತಿಯೊಂದು ಶಬ್ದವನ್ನು, ಪ್ರತಿಯೊಂದು ವಾಕ್ಯವನ್ನು ಕರಾರುವಾಕ್ಕಾಗಿ ಕೇಳ್ತಾಯಿದ್ರು. ಸೊ ಓಶೋ ಅವರ ಪ್ರವಚನ ನಡೆದಾಗ ನಾನು ಓಶೋರ್ ಕೂಡ ನೋಡ್ತಿದ್ದಿಲ್ಲ. ಓಶೋರ್ ವಾಣಿಯನ್ನು ಇಡೀ ಜನ ಹೆಂಗೆ ಎಂಜಾಯ್ ಮಾಡ್ತಾರೆ, ಹೆಂಗೆ ಎಂಜಾಯ್ ಮಾಡಕತ್ಯಾರ, ಅವ್ರು ಎಷ್ಟು ಅವ್ರ ಮ್ಯಾಗ ಪ್ರಭಾವ ಬೀರಗತ್ತೈತಿ, ಅವ್ರ ಕಣ್ಣಾಗ ಏನು ನಡೆದೈತಿ, ಅವ್ರು ಎಷ್ಟು ಸ್ಪಂದಿಸ್ತಾರ ಅನ್ನೋದನ್ನು ನಾನು ನೋಡ್ತಿದ್ದೆ. ಓಶೋರ್ ಕೂಡ ಎಂದೂ ನೋಡ್ತಿದ್ದಿಲ್ಲ ನಾನು. ಅವ್ರ ಪಕ್ಕದಲ್ಲಿ ಕೂತರು ಕೂಡ ಎಲ್ಲ ಸಭಿಕರ ಕಡೆಗೆ ನನ್ನ ಮನಸ್ಸು ಇರ್ತಿತ್ತು. ಅವರ ಹಾವಭಾವವನ್ನು ಸ್ಟಡಿ ಮಾಡ್ತಾಯಿದ್ದೆ ನಾನು. ಅಂಥ ಓಶೋ, ಅಂಥ ಓಶೋ ಈಗ ಹೇಳ್ತಾ ಇದ್ದೀನಿ, ನಾನು ಗುರು ಅಂತ ಈಗ ಒಪ್ಕೊತಾ ಇದ್ದೀನಿ. ಕೆಲವು ಕಾರಣಗಳಿಂದಾಗಿ ಈಗ ಅನ್ನಿಸ್ತಾ ಇದೆ, ಓಶೋ I miss you ಅಂತೀನಿ ನಾನು. Osho I miss you, Osho I miss you. ಎಂಥ ಅದ್ಭುತ ತಂತ್ರಗಾರಿಕೆ, ಎಂಥ ಅದ್ಭುತ ಮನಃಶಾಸ್ತ್ರದ ಅಧ್ಯಯನ ಮಾಡಿದ ಧೀಮಂತ ನೀನು. ಯಾವ ಜನ್ಮದ ಪುಣ್ಯ ನೀನು, ಎಷ್ಟು ಯಾರನ್ನು ಕೂಡ ಯಾರಿಗೂ ಮೀರಿ ನೀನು ಬೆಳೆದೆ ಓಶೋ. ಎಷ್ಟು ಜನ್ಮದ ಪುಣ್ಯ ನೀನು, ಎಷ್ಟು ಜನರಿಗೆ ಮನಸ್ಸಿನೊಳಗೆ ಗುರುದೇವ ಆಗಿಬಿಟ್ಟೆ. ನಿನ್ನ ಬಗೆಗೆ ಹೆಮ್ಮೆನೂ ಅದ, ಗರ್ವನೂ ಅದ, ಸ್ವಲ್ಪ ಮತ್ಸರನೂ ಅದ ನನಗೆ. ಗುರುದೇವ, thank you, thank you, thank you.